ಇದೇನಿದು ಕಾಮರಾಜ್, ಇನ್ನು ಎಷ್ಟು ದಿನ ಅಂತ ನಾವೀ ಕಳ್ಳತನ ಕಪಟ ನಾಟಕ ಮಾಡುವುದು? ಕೊನೆಯವರೆಗೂ ನಾವು ಬೇರೆಯವ್ರ ಕೈ ಕೆಳಗಿನೇ ಇರ್ಬೇಕಾ? ಆದಷ್ಟು ಬೇಗ ಆ ಮಹೇಶನಿಂದ ನಾವು ದೂರ ಹೋಗೋದೇ ಒಳ್ಳೆಯದು.
ಹುಚ್ಚಿ, ನಾವು ಎಲ್ಲಿಂದ ಹೋಗಬೇಕು? ನಮಗೆ ಅಂತದ್ದೇನಿದೆ? ಏನೇ ಬಂದರೂ ನಮಗೆ ಬೀದಿಯೇ ಗತಿ. ಹೇಗೋ ಬಿಟ್ಟಿ ಊಟ ವಸತಿ ಸುಖ ಸಿಗ್ತಿರುವಾಗ ನಮಗೆ ತರ ಭಯ?
ಅಂದ್ರೆ ನಾವು ಈ ಹಿಂದೆ ತ್ಯಾಗಮೂರ್ತಿಯಿಂದ ಬೇಕಾದಷ್ಟು ಹಣ ವಸೂಲಿ ಮಾಡಿದ್ವಲ್ಲ, ಅದೆಲ್ಲ ಏನಾಯ್ತು?
ಏನ್ ಕೇಳ್ತಿದ್ಯಾ ಆರತಿ? ದುಡಿಯಲಾರದೆ ದಿನನಿತ್ಯವೂ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದಾಗ ದುಡ್ಡು ಎಲ್ಲಿಂದ ಕೂಡಿರಲು ಸಾಧ್ಯ? ಅದಕ್ಕಾಗಿ ಹಿರಿಯರು ಗಾದೆ ಮಾಡಿದ್ದಾರೆ, ಕುಳಿತು ಉಂಡರೆ ಕುಡುಕಿಯ ಹೊನ್ನು ಸಾಲದೆ ಎಂದು.
ಅಂದ್ರೆ ಇನ್ನು ನಾವೆಲ್ಲಿವರೆಗೂ ಬಿಕಾರಿಗಳಾಗಿ ಬಾಳ್ಬೇಕು? ಛೇ, ನಾನು ನಿನ್ನಂತವನನ್ನು ನಂಬಿಕೊಂಡು ಬಂದು ನನ್ನ ಜೀವನವನ್ನೇ ಹಾಳು ಮಾಡ್ಕೊಂಡ್ಬಿಟ್ಟೆ.
ನೋಡಾರತಿ, ನಿನ್ನ ಜೀವನ ಹಾಳಾಗಬಾರದೆಂದು ಸತ್ಯಮೂರ್ತಿ ಅಂತ ಮಹಾನ್ ವ್ಯಕ್ತಿಗೆ ನಿನ್ನನ್ನು ಧಾರೆಯೆರೆದು ಕೊಟ್ಟಿದ್ದೇನೆ. ಆಗ ನಿನಗೊಂದು ಬಾಳು ಸಿಕ್ಕಿತು. ಆ ಬಾಳನ್ನೇ ನಿನ್ನಿಂದ ನೀನೇ ಹಾಳು ಮಾಡಿಕೊಂಡೆ. ಅದಕ್ಕೆ ನಾನೇನು ಮಾಡಲು ಸಾಧ್ಯ? ನೀನೇ ಹೇಳು.
ಏಯ್, ಏನ್ ಹೇಳ್ತಿದ್ಯಾ ನೀನು? ಈ ರೀತಿ ಮಾಡು ಅಂತ ಹೇಳ್ಕೊಟ್ಟವ್ ನೀನೆ, ಈಗ ಈ ರೀತಿ ಮಾತಾಡ್ತಿದ್ಯಲ್ಲ, ಇದು ನಿನ್ ನ್ಯಾಯನ?
ನ್ಯಾಯ? ನ್ಯಾಯ ಅನ್ಯಾಯದ ಮಾತಿಗೆ ಮಾಡುವ ನೀನೆಂದು ಹೆಣ್ಣು. ನೋಡು, ಈ ಸಮಾಜದಲ್ಲಿ ಬಾಳುವ ಯಾವ ಹೆಣ್ಣು ತನ್ನ ಗಂಡನ ಕಣ್ಣಲ್ಲಿ ಕಣ್ಣು ಕಾಣದಂತೆ ಕಣ್ಣಿಗೆ ಎಸಿಡಾಕಿಸುತ್ತಾರೆ. ಆ ಕೆಲಸ ನೀನು ಮಾಡಿದ್ದು ಇದು ನ್ಯಾಯವೇ?
ಅಂದ್ರೆ ಏನ್ ಹೇಳ್ತಿದ್ಯಾ ನೀ? ಕೊನೆಗೂ ಈ ರೀತಿ ಮಾತನಾಡ್ತೀಯ ಅಂತ ನಾನು ಅಂದ್ಕೊಳ್ಳಿಲ್ಲ. ಈ ರೀತಿ ಮಾಡುವಂತ ನೀನ್ ಹೇಳಿ ಈಗ ನನಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ಒಂದು ಹೆಣ್ಣಿನ ಶಾಪ ನಿನಗೆ ತಟ್ಟದೇ ಇರೋದಿಲ್ಲ.
Cool down Aarti, cool down. ನಿನ್ನನ್ನು ಸುಮ್ಮನೆ ಹೆದರಿಸಲಿಕ್ಕೆ ಹಾಗೆ ಮಾತನಾಡಿದರೆ ಅದನ್ನೇ ನಂಬಿ ನೀನು ದುಃಖಿಸುವುದು.
ಕಾಮರಾಜ್, ಈಗ ನಿಮ್ಮ ಮಾತನ್ನ ನಾನು ನಂಬೋದಾ?
ನಂಬಲೇಬೇಕು ಆರತಿ, ನಂಬಲೇಬೇಕು. ನಂಬದಿದ್ದರೆ ನಿನಗೆ ಬೇರೆ ಮಾರ್ಗವೇ ಇಲ್ಲ. ನೋಡ ಆರತಿ, ಈ ಕಾಮರಾಜ್ ಎಂದಿಗೂ ಮೋಸ ಮಾಡುವುದಿಲ್ಲ. ಹಾಗೇನಾದ್ರೂ ದ್ರೋಹ ಮಾಡಬೇಕೆಂದಿದ್ದರೆ ಆ ಕೆಲಸವನ್ನು ನಾನು ಎಂದೋ ಮಾಡಿ ಮುಗಿಸುತ್ತಿದ್ದೆ.
ನೋಡಿ ಕಾಮರಾಜ್, ಈ ಆರತಿ ಸಂಪೂರ್ಣವಾಗಿ ನಿಮ್ಮನ್ನೇ ನಂಬಿದ್ದಾಳೆ. ನನ್ನನ್ನು ಉಳಿಸುವುದು ಅಳಿಸುವುದು ನಿಮಗೆ ಬಿಟ್ಟಿದ್ದು.
ನೋಡಾರತಿ, ಈ ಕಾಮರಾಜ್ ನಿನ್ನ ಕನಸಿನಲ್ಲಿಯೂ ದ್ರೋಹ ಬಗೆ ಮಾಡಲಾರ. ಇದೇ ಖುಷಿಯಲ್ಲಿ ಈ ನಿನ್ನ ಪ್ರಿಯಕನಿಗೆ ಒಂದು ಸಿಹಿ ಮುತ್ತನ್ನು ನಡೆಯ.
ಆರತಿ, ಆರತಿ, ನಿನಗಿಂದು ಸಿದ್ಧವಾಯಿತು ಮಂಗಳ. ಥೂ, ಹಾದರದ ಬೀದಿ ಸೂಳೆ, ನಿನ್ನ ಮಾತು ಕೇಳಿ ಸತ್ಯ ಹರಿಶ್ಚಂದ್ರನಷ್ಟೇ ಸಮಾನರಾದ ನನ್ನ ಅಣ್ಣನ ಕಣ್ಣುಗಳನ್ನು ಕಳೆದ ಪಿಶಾಚಿ.
ಬೇಡ, ನಾನೇನು ಮಾಡಬೇಡ, ದಯವಿಟ್ಟು ನನ್ನ ಕೊಲ್ಬೇಡ. ನನಗೆ ಹೀಗೆ ಮಾಡುವಂತ ಹೇಳಿದವರು ಆ ಮಹೇಶ್ ಹಾಗೂ ಕಾಮರಾಜ್ ಅವರೇ ಓಡ್ ಹೋದ್ರು. ದಯವಿಟ್ಟು ನಾನೇನು ಮಾಡಬೇಡ, ನಿನ್ನ ಕಾಲಿಡಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ಬಿಟ್ಬಿಡು.
ಏನು, ನಾನು ನಿನ್ನನ್ನು ಬಿಡಬೇಕೆ? ಸತ್ಯ ಹರಿಶ್ಚಂದ್ರನಷ್ಟೇ ಸಮಾನರಾದ ನನ್ನ ಅಣ್ಣನ ಕಣ್ಣುಗಳನ್ನು ತಗಳೆದ ಮಹಾನ್ ದೇವತೆ ನೀನೆಂದು ನಿನ್ನನ್ನು ಕ್ಷಮಿಸಬೇಕೆ? ನಂದ ಗೋಕುಲದಂತಹ ನಮ್ಮ ಮನೆಯನ್ನು ಮಸಣದ ಗುಹೆಯನ್ನಾಗಿ ಮಾಡಿದ ಮಹಾದೇವತೆ ನೀನೆಂದು ನಿನ್ನನ್ನು ಕ್ಷಮಿಸಬೇಕು. ಸಾಯಿ ಸುಳೆ ಸಾಯಿ, ನನ್ನಿಂದ ನಿನ್ನ ಅಂತ್ಯ ಆಗಲೇಬೇಕು.
Murthy, you are under arrest. ನೀವು ಹೀಗೆ ಕಾನೂನನ್ನು ಕೈಗೆ ತೆಗೆದುಕೊಂಡು ಕೊಲೆ ಮಾಡಿದ್ದು ತಪ್ಪು.
ತಪ್ಪೋ ಸರಿಯೋ? ಬನ್ನಿ ಇನ್ಸ್ಪೆಕ್ಟರ್, ನಾನೇ ನಿಮ್ಮ ಹತ್ತಿರ ಬಂದು ಶರಣಾಗುತ್ತಿದ್ದೆ, ನೀವೇ ಬಂದಿರಲ್ಲ. ಈ ಪಾಪಿಯ ಕೈಗೆ ಬೇಡಿ ತೋರಿಸಿ.
ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಇವನನ್ನು.
ಸರ್, ಈ ಪಾಪಿ ಹೆಣ್ಣಿನ ಒಂದೇ ಒಂದು ಆಸೆನ ನೆರವೇರಿಸ್ತೀರಾ ಸರ್?
ಅದೇನಂತ ಹೇಳಿ.
ಏನಿಲ್ಲ ಸರ್, ನಾನು ಹೇಗೂ ಸಾಯೋದು ಗ್ಯಾರಂಟಿ. ಆದ್ರೆ ಸಾಯೋದಕ್ಕಿಂತ ಮುಂಚೆ ಒಂದಾದ್ರೂ ಒಳ್ಳೆಯ ಕೆಲಸ ಮಾಡೋಣ ಅಂತ. ಜೀವಂತ ಇರುವಾಗ ಸತಿಯಾಗಿ ನನ್ನ ಪತಿಗೆ ನಾನು ಏನು ಸೇವೆಯನ್ನು ಮಾಡಲಿಲ್ಲ. ಆದ್ರೆ ಅವರ ಕಣ್ಣು ಹೋಗೋದಕ್ಕೆ ಕಾರಣ ನಾನು ನನ್ನ ಕಣ್ಣನ್ನ ಅವರಿಗೆ ಕಣ್ಣು ಹಾಕಿ ಅವರಿಗೆ ಒಂದೇ ಒಂದು ಸೇವೆ ಮಾಡೋ ಅವಕಾಶ ಕೊಡಿ ಸರ್. ಅಮ್ಮ,
ಅವಶ್ಯ. ಇವನನ್ನು ಕರೆದುಕೊಂಡು ಸ್ಟೇಷನ್ಗೆ ಹೋಗಿ.
Sir.